ಸರಿ, ನಂಗೆ ಟೈಮ್ ಆಯಿತು, ನಾನೇನು ಹೊರಡ್ಲಾ?
ಹೇ ದೀಪಾ, ನಿನ್ ಜೊತೆ ಕಾಲ ಕಳೀತಾ ಇದ್ರೆ ನನಗೆ ಟೈಮ್ ಆಗೋದೇ ಗೊತ್ತಾಗಲ್ಲ ಕಣೆ.
ಬಲತೊಂಡ್ರು ನೀವು. ಹಾಂ
ಸರಿ ಬಾ ಹೋಗೋಣ.
ಸುಂದರ್, ಒಂದು ಮಾತು. ಏನಂದರೆ ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಿತ್ತು, ಅದನ್ನು ನೀವು ನಡೆಸ್ಕೊಡ್ತೀನಿ ಅಂತ ನಂಗೆ ಭಾಷೆ ಕೊಡ್ತೀರಾ?
ಅದೇನ್ ಕೇಳ್ದೀಪ, ಆದ್ರೆ ನನ್ನ ನನ್ನ ಮದುವೆ ವಿಚಾರ ಮಾತ್ರ ಬಿಟ್ಟು ಏನ್ ಬೇಕಾದ್ರೂ ಕೇಳು. ಈ ನಿನ್ನಲ್ಲ ಈ ಬಂಗಾರದ ಜಿಂಕೆಗಾಗಿ ನಡ್ಸ್ಕೊಡ್ತಾನೆ.
ಓಕೆ, ಅದೇನಂದರೆ ಬೇಡ ಬಿಡಿ, ಇನ್ನೊಂದು ಸಾರಿ ಕೇಳ್ತೀನಿ. ಆದರೆ ನಾನು ಕೇಳೋ ಮಾತನ್ನು ನೀವು ನಡೆಸ್ಕೊಡ್ತೀನಿ ಅಂತ ನಂಗೆ ಪ್ರಮಾಣ ಮಾಡಿ ಹೇಳಿ.
ದೀಪಾ, ನನಗೆ ನಿನ್ನ ಮಾತೆ ವೇದ್ಯವಾಕ್ಯ ಕಣೆ. ಯಾವುದೇ ಕಾರಣಕ್ಕೂ ನಾನು ಬದಲು ಬದಲಾಗಲ್ಲ. ನಾನು ನಿನ್ನ ಆಸೆನ ಈ ಸುಂದರ್ ಖಂಡಿತ ನೆರವೇರಿಸ್ಕೊಡ್ತಾನೆ ಕಣೆ.
ಮಾತು ತಪ್ಪಲ್ಲ ತಾನೆ?
ಮಾತು ಯಾವುದೇ ಕಾರಣಕ್ಕೂ ತಪ್ಪಲ್ಲ ಕಣೆ.
ಸರಿ, ಹಾಗಾದ್ರೆ ಹೋಗೋಣವಾ?
ಸರಿ ಬಾ ಹೋಗೋಣ.
ಅಬ್ಬಾ, ಅಲ್ಲ ಯಾವ ಗಿರಾಕಿನೂ ಸಿಗ್ತಾನೆ ಇಲ್ವಲ್ಲ, ಆ? ಏನ್ ಮಾಡೋದು? ಹ್ಮ್.
ಈ ನಿಂಬೆ ಹಣ್ಣಿಂದ ಉಜ್ಜಿ ನಿಂತಳ್ ನೋಡು, ಹೇ ಬಾಲು ಹೊಸ ಮಾಲು.
What what a beautiful pose, very very nice pose. ಹೊಡಿಲೇನ್ರಿ
ಏನ್ನ
ಅದೇ ಫೋಟೋನಾ?
ಏ ಯಾವನ್ಲ ನೀನು? ಆ? ಅಲ್ಲ, ಯಾವ್ದಾದ್ರೂ ಹುಚ್ಚಾಸ್ಪತ್ರೆಯಿಂದ ಏನಾದ್ರೂ ತಪ್ಪಿಸ್ಕೊಂಡ್ ಬಂದಿದ್ಯಾ ಹೆಂಗೆ?
ಕರೆಕ್ಟ್ ರೀ, ಕರೆಕ್ಟ್. ಇವಾಗ ತಾನೇ ಹುಚ್ಚ ಆಸ್ಪತ್ರೆಗೆ ಹೋಗಿ ಮೂರು ಜನ ನರ್ಸ್ಗೆ ಹೊಡೆದ್ಬಿಟ್ಟು ಬಂದಿದ್ದೀನಿ.
ಏನ್ನ?
ಫೋಟೋ ಅಂದ್ರೆ ಫೋಟೋ.
ಹಾ.
ಇವಾಗ ನೀವು ಹ್ಞೂ ಅಂದ್ರೆ ನಿಮ್ಗೂ ಹೊಡೆದ್ಬಿಡ್ತೀನಿ ನೋಡಿ.
ಏ ಹೈವಾನ್, ನೀನೇನಾದ್ರೂ ಸಿಲ್ವರ್ ಕಪ್ಪ ಅಥವಾ ಐವರ್ಸ್ ಏನಾದ್ರೂ ಕುಡ್ಕೊಂಡ್ ಬಂದಿದ್ಯಾ ಹೆಂಗೆ? ಆ? ಅಲ್ಲ, ಈ ನನ್ನ ಮಗ ಹಂಗ್ ಹೊಡಿತಾನಂತೆ, ನಾನು ಹಿಂಗ್ ಹೊಡಸ್ಕೋಬೇಕಂತೆ. ಏ ಏನ್ಲ ಅದು ಹೊಡಸ್ಕೊಳ್ಳೋದು? ಹ?
ರೀ ರೀ ತಪ್ಪು ತಿಳ್ಕೊಬೇಡ್ರಿ, ನಾವು ಹೊಡಿತೀನಿ ಅಂದಿದ್ದು ನಿಮ್ಗಲ್ಲ, ಈ ಫೋಟೋನಾ.
ಮತ್ತೆ ಮತ್ತೆ
ಸರಿ, ಒಂದು ಹೊಡಿಲ.
ಬಂದಾಗಿಂದ ಬರೀ ಹೊಡಿತಾನೆ ಇರ್ಲ, ಆ? ಅದ್ ಬಿಟ್ರೆ ಬೇರೆ ಏನು ಇಲ್ವಾ ನಿನಗೆ?
ಲಂಗ ದಾವಣಿಯಲ್ಲಿ ಲಕ ಲಕನೆ ಹೊಳಿತುವ ಲಾವಣ್ಯವತಿ.
ಅಲ್ಲ ಕಣೋ, ಸಿಕ್ಕಿರೋದು ಇದೇ ಮೊದಲನೇ ಸಲ. ಗುರ್ತಿಲ್ಲ, ಪರಿಚಯ ಇಲ್ಲ, ಆಗ್ಲೇ ನನ್ನ ಹೆಸರು ಲಾವಣ್ಯ ಅಂತ ಹೇಳ್ತಾ ಇದೆಯಲ್ಲ, ಏನು? ಆ ಏನ್ಲಾ ಹೆಂಗೆ ಲ? ಆದ್ರೂ ನೀನ್ ನೋಡ್ತಾ ಇದ್ರೆ ಬಡ್ಡಿ ಮಗನೇ, ನೀನ್ ಯಾರೋ ಕಲಾಕಾರ ಡೈರೆಕ್ಟರ್ ಕಾಶಿನಾಥೆ ಇರ್ಬೇಕು ಕಲಾ.
ಇಲ್ಲ ಇವಳ ಇವ್ ನೋನ್ ನನ್ನ ಹೆಸರು ಕಾಶಿ ಅಂತ ಉಳ್ಗೆ ಹೆಂಗ್ ಗೊತ್ತಾಯ್ತು?
ಹೆಂಗೆ ಅಂದ್ರೆ ನಾನು ಹಂಗೆ ಒಬ್ಬೊಬ್ರು ಫೇಸ್ ಕಟ್ಟು ಪರ್ಸನಾಲಿಟಿ ನೋಡಿದ್ರೆ ಹಂಗೆ ಹೆಸರು ಹೇಳ್ಬಿಡ್ತೀನಿ ಕಲ. ಅದ್ ಸರಿ, ನನ್ನ ಹೆಸರು ಲಾವಣ್ಯ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು?
ಲಾವಣ್ಯ ನಮ್ಮ ಮೋ ನಾನು ಹೇಳ್ತೀನಿ ರೀ, ನಿನ್ನ ಹೆಸರು ಲಾವಣ್ಯ ಅಂತ ಗೊತ್ತಿಲ್ಲ. ನಮ್ಮೂರ್ ಗಜೇಂದ್ರ ನಿನ್ನ ಆವ ಭಾವ ಎಲ್ಲ ಸೂಪರ್ ಆಗದೆ ಅಂತ ಹೇಳಿದ್ನ.
ಹೌದಾ?
ಇವಾಗ ಕಣ್ಣಾರೆ ನೋಡಿದ್ನಲ್ಲ, ಅಬ್ಬಾ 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 ವರ್ಣೆ ಮಾಡ್ದೆ ಕಣ್ರಿ ಅಷ್ಟೇ.
ಪರವಾಗಿಲ್ಲ, ವರ್ಣನೆ ಮಾಡದ ಚೆನ್ನಾಗಿ ಹೇಳ್ಕೊಟ್ಟವನೆ ಗಜೇಂದ್ರ ಬಿಡು ನಿನಗೆ. ಆದ್ರೂ ನೀನು ಜೊತೆಗೆ ಚೆನ್ನಾಗಿ ಕಲ್ತಿದ್ಯಾ ಮಾತ್ರ.
ನಾನ್ ಮೊದ್ಲೇ ಯಾರು ಗೊತ್ತಾ?
ಯಾರು ಗಂಡ್ಸು ಮತ್ತೆ ಅಲ್ವೇ ಅಲ್ವಾ?
ಗಂಡ್ಸಲ್ಲ ರೇ, ಹುಡುಗ.
ಯಾರು ಅದೇ ತಾನೇ.
ಹ್ಮ್ ಹೇಳಿ ಮಾಡಿ ಸ್ವಲ್ಪ ನೋಡಿ.
ನಿನ್ ಬಗ್ಗೆ ವರ್ಣನೆ ಮಾಡ್ಬೇಕಾ? ಮಾಡ್ಲೇಬೇಕಾ? ಲೋ, ನೀನೇನಾದ್ರೂ ವಿಜಯನಗರ ಸಾಮ್ರಾಜ್ಯದ ಕೃಷ್ಣ ದೇವರಾಯನ, ವೀರಾದ್ರಿ ವೀರನ, ಶೂರಾದ್ರಿ ಶೂರನ? ನೋಡಕೊಳ್ಳ ಬೇಲಿ ಮೇಲಾಗಿ ಅಂಟೆ ಗೊತ್ತ ಇದ್ದಂಗ ಅವನೇ. ಇವನ್ನ ನಾನು ವರ್ಣನೆ ಮಾಡ್ಬೇಕಂತೆ. ಹೋಗಲ್ಲೋ
ಹೋಗಲ್ಲೋ ಸರಿ ಆಗ್ಲಿ, ನಿಂದೊಂದು ಹೊಡಿಲ್ಲ.
ನನ್ನ ಮಗ ಮಾತೆತ್ತಿದ್ರೆ ಅಲ್ಲಿಗೇ ಬರ್ತಾನಲ್ಲ. ಹ ನೀನೆಲ್ಲ ನನಗೆ ಹೊಡಿತೀಯ?
ನಿಮ್ ನಿನ್ಗೆ ಹೊಡಿದೆ, ನೀ ಮೌನ್ ಹೊಡಿಯಕ್ಕಾಗುತ್ತೇನೆ?
ಏ, ಇನ್ನೂ ಇನ್ ಸರಿಯಾಗಿ ನನಗೆ ಹೊಡೆದಿಲ್ಲ, ಆಗ್ಲೇ ನಮ್ಮ ಅವ್ವನ್ ಬೇರೆ ಹೋಯ್ತಾನಂತೆ. ಏ, ಮೊದ್ಲು ನನಗೆ ಹೊಡೆದು ಬಿಟ್ಟು ನನ್ನ ದಾಟ್ಕೊಂಡು ಆಮೇಲೆ ನಮ್ಮ ಅವ್ವನ್ ತಕ್ ಹೋಗು.
ಅಲ್ಲ ಕಣೆ, ನಾನು ಅದನ್ನ ಹೇಳಿದ್ದು. ನಿಮ್ಮ ಅವ್ವ ಇನ್ನೆಲ್ಲಿದ್ದಾಳೋ ಜಯವ್ವ, ಅಲ್ಲೇ ತೊಡೆದ್ಬಿಟ್ಟು ಕೂತಿದೀಯಲ್ಲ, ಇರೋ ನೀನೊಬ್ಳೆ, ನಿನ್ಗೆ ಹೊಡಿತೀನಿ ಅಂದಿದ್ದು ಅದಕ್ಕೇನೆ.
ಬಾರ್ಲಾ, ನೀನು ನಮ್ಮ ಅವ್ವನ್ ತಗೆ ಕಳಿಸ್ಬಿಡ್ತೀನಿ ಯಾಕೆ?
ಬೇಡ ಬೇಡ, ಪುಣ್ಯಾತ್ಕಿತಿ ಹೆಂಗೋ ಚೆನ್ನಾಗಿರ್ಲಿ. ಈಗ ನಿನ್ಗೊಂದು ಹೊಡೆದ್ಬಿಡ್ಲಾ?
ಮಾತೆತ್ತಿದ್ರೆ ಅಲ್ಲಿಗೆ ಹೊಡಿಲ್ಲ ಹೊಡಿಲ್ಲ ಅಂತಾನೆ. ಏನ್ ಹೊಡಿತೀಯ ಅಂತ ಬಿಡ್ಸಿ ಹೇಳು.
ಅದೇ ಕಣ್ರಿ, ಹೊಡಿಲ್ಲ ಅಂದ್ರೆ ನಿಮ್ದೊಂದು ಫೋಟೋ ಹೊಡಿಲ್ಲ ಅಂತ ಕೇಳಿದೆ.
ಓ, ನೀನು ಫೋಟೋ ಫೋಟೋ ತೆಗಿಯೋನ?
ಹ್ಞೂ ರೀ, ನೋಡಿದ್ರೆ ಗೊತ್ತಾಗಲ್ಲ ನಾನು ಹೊಡಿಯೋದು ಫೋಟೋನೇ ಅಂತ.
ಅಯ್ಯ, ಬಂದಾಗಿಂದ ಬರೀ ಹೊಡಿತೀನಿ ಹೊಡಿತೀನಿ ಅಂತ ಹೇಳ್ತೀಯಲ್ಲ, ಅದ್ರ ಬದಲು ನಾನು ಫೋಟೋ ತೆಗಿಯೋನಂತ ಹೇಳ್ಬಾರ್ದಾ?
ಗ್ಯಾಪ್ ಕೊಡ್ಬೇಕ್ರಿ, ಒಂದೇನೆ ಹೇಳ್ಬಿಟ್ರೆ ಎಲ್ಲಾರ್ಗೂ ಅರ್ಥ ಆಗೋಯ್ತದೆ.
ಅಂದ್ರೆ ನೀನು ಫೋಟೋ ತೆಗಿಯೋ ಫೋಟೋಗ್ರಾಫರ್.
ಹೌದು.
ಹ್ಮ್
ನಮ್ಮ ಸುತ್ತಮುತ್ತ ಹಳ್ಳಿಗೆಲ್ಲ ನಾನೇ ಕಣ್ರಿ ನಂಬರ್ ಒನ್ ಫೋಟೋಗ್ರಾಫರು.
ಹ್ಮ್
ನಮ್ಮೂರಲ್ಲಿ ಯಾರಿಗೆ ಹೇಳಿ, ಹುಡುಗರಿಗಾಗ್ಲಿ ಆ ಹುಡುಗಿರ್ಗಾಗ್ಲಿ ಮುದುಕ್ರಿಗಾಗ್ಲಿ ನಮ್ಮೂರ್ ದನಗಳ್ಗು ನಾನೇ ಕಣ್ರಿ ಫೋಟೋ ತೆಗಿಯೋದು.
ಹ್ಮ್ ಹೌದಾ? ಅಂದ್ರೆ ನೀನು ದನದ ಫೋಟೋ ತೆಗಿಯೋನಾ?
ಹೌದು ಕಣ್ರಿ.
ನನಗ್ ಮಾತೆತ್ತಿದ್ರೆ ಹೊಡಿತೀನಿ ಹೊಡಿತೀನಿ ಅಂತೀಯಲ್ಲ, ಅಲ್ಲೆಲ್ಲ ಫೋಟೋ ತೆಗಿಬೇಕಾದ್ರೆ ಹೊಡಿತೀನಿ ಹೊಡಿತೀನಿ ಅಂತೀಯಲ್ಲ, ಯಾರು ನಿಂಗೆ ದನ ಕೊಡ್ದಂಗೆ ಹೊಡ್ದಿಲ್ವಾ?
ಅದ್ಯಾಕ್ರಿ ಹೊಡಿತಾರೆ? ಕರೆಕ್ಟಾಗಿ ಆಯಾ ನೋಡಿ ಪಾಯ ಹಾಕಿ ಕರೆಕ್ಟ್ ಫೋಟೋ ತೆಗೆದ್ರ ಯಾರೇ ಹೊಡಿತಾರೆ?
ಹ್ಮ್ ಯಾಕೆ ಹಂಗೆ ಈ ರೀತಿ ಎದ್ವತ್ತದ್ವ ಮಾತಾಡ್ತೀಯಲ್ಲ, ಹೊಡಿತಾನೆ ಬಿಟ್ಬಿಡ್ತಾರಾ? ಅದಿರ್ಲಿ ಬಿಡು, ಒಂದ್ಸಲ ಫೋಟೋ ತೆಗೆಯೋದಕ್ಕೆ ಏನ್ ರೇಟ್ ಮಾಡಿದ್ಯಾ?
ಒಂದ್ಸಲ ಫೋಟೋ ತೆಗಿಬೇಕಾದ್ರೆ ನಾನು ಗಿರಾಕಿ ಮೇಲೆ ಡಿಪೆಂಡ್ ಮಾಡ್ತೀನ್ರಿ.
ಹ್ಮ್ ಹ್ಮ್ ಹೌದಾ?
ಮುದುಕ್ರಿಗಾದ್ರೆ ಐವತ್ತಕ್ಕೆ ಮೂರು ಹೊಡಿತೀನಿ, ಹುಡುಗರಿಗಾದ್ರೆ ಮೂವತ್ತಕ್ಕೆ ಮೂರು ಹೊಡಿತೀನಿ, ನಿನ್ನಂತ ಹುಡುಗಿರ್ಗಾದ್ರೆ ಹತ್ತು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಹೊಡೆದ್ಬಿಡ್ತೀನಿ.
ಹ. ಆದ್ರೆ ನಾನು ನೋಡ್ತಾನೆ ಇದ್ದೀನಿ, ಬರೀ ನಿಂದ ಮೂರ ಹಿಡ್ಕೊಂಡೇ ನಿಂತಿದ್ಯಲ್ಲ, ಮಾತೆತ್ತಿದ್ರೆ ಮೂರು ಮೂರು ಅಂತ ಹೇಳ್ತಿದ್ಯಲ್ಲ. ನೋಡು, ನನಗೆ ಮೂರು ಗೀರು ಎಲ್ಲ ಬೇಡ,
ನಿಷ್ಬೇಕು
ನನ್ಗೊಂದೇ ಒಂದ್ ಸಾಕು.
ಇರ್ಲಿ ಬಿಡಿ, ಒಂದ ನಿಮಗ್ ಕೊಡ್ತೀನಿ, ಇನ್ನೆರಡ ನಾನೇ ಇಟ್ಕೋತೀನಿ.
ಆ ಹೌದಾ? ಅದೆರಡು ನಿನ್ನ ಹತ್ರ ಇಟ್ಕೊಂಡು ನೀನೇನ್ ಮಾಡ್ತೀಯಾ?
ನ್ಯಾತಾಡಿಸ್ತೀನಿ.
ಆ
ನಮ್ ಸ್ಟುಡಿಯೋ ಗೋಡೆಗೆ ಹಾಕಿ ನಿಮ್ದು ಫೋಟೋನ ನ್ಯಾತಾಡಿಸ್ತಾ ಇರ್ತೀನಿ.
ಹಾಕಿ ನೀನ್ ಅದಕ್ಕೆ ಲಾಯಕ್ಕಲ್ಲ ಹಿಂಗೆ ಯಾತ ಆಡಿಸ್ತಾ ನಿಂತಿರ್ಲ ಹಿಂಗೆ ಥೂ ಮುಂಡೆದೆ. ಅದ್ ಸರಿ, ನಿಮ್ದು ಎಲ್ಲಿದೆ ಅಂತ ಹೇಳಲೇ ಇಲ್ಲ.
ಇದೇ ಕೆ ಎಂ ದೊಡ್ಡಿಯಿಂದ ದೊಡ್ಡ ಸಿಂಕೆರೆಗೆ ಹೋಗಿ ಅಲ್ಲಿ ಕಳಂಗುಡಿ ಐತೆ, ಅಲ್ಲಿ ಬಲಕ್ ತಿರ್ಕಂಡ್ರೆ ಹಳ್ಳಿ ಮರದ ಹತ್ರ ಕೆಂಚೇನ್ ಕಟ್ಟೆ ಅಣ್ಣ ಕೇಳಿಸ್ತೈತ, ಕೆಂಚೇನ್ ಕಟ್ಟೆ, ಅಲ್ಲೇ ಮಿಷಿನ್ ಬಾವಿ ಐತಲ್ಲ, ಅಲ್ಲೇ ನಂದಿರೋದು.
ಅದೇ ಹತ್ರನೇ ಇದೆ ಹಂಗಾದ್ರೆ.
ಆ
ಹಾಗಾದ್ರೆ ಸ್ವಲ್ಪ ಮಾಡ್ಕೊಟ್ಬಿಡ್ತೀರಾ?
ಹಾ ಏನ್ರಿ ಸ್ವಲ್ಪ ಮಾಡ್ಬಿಡೋದು?
ಅಯ್ಯೋ, ನೀನ್ ಮಾತೆತ್ತಿದ್ರು ಅಲ್ಲಿಗೆ ಹೋಗ್ಲಾ? ನಾನ್ ಹೇಳಿದ್ದು ಫ್ರೀ ಇದ್ದಾಗ ಬಂದು ನನ್ನೊಂದು ಫೋಟೋ ತಗೊಡ್ತೀರಾ ಅಂತ.
ಅಯ್ಯೋ ನೀವು ತೆಗೀರಿ ಅಂದ್ರೆ ಬಿಡ್ತೀನಾ?
ಹ್ಮ್
ಸರಿ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗಿತೀನಿ.
ಆದ್ರೆ ನನ್ನ ಹತ್ರ ಹ್ಮ್ ಹ್ಮ್ ಇಲ್ಲ.
ದುಡ್ಡಿಲ್ವಾ? ನಾವು ದುಡ್ಡು ಯಾವ ನನ್ನ ಮಗನ್ ಬೇಕ್ರಿ? ನಿಮ್ದು ಮುದ್ದಾದ ಮುಖ ನಮ್ದ್ರೊಳಗೆ ಮೂಡುರೆ ಸಾಕು.
ಯಾವ್ದ್ರೊಳಗೆ?
ಅದೇ ರೀ ನಮ್ ಕ್ಯಾಮ್ರಾದೊಳಗೆ ಮೂಡಿದ್ರೆ ಸಾಕು.
ಹೌದಾ?
ಹೌದು.
ಆಯ್ತು, ಈಗ ಹೇಳ್ತಿದ್ಯಾ ಅಂದ್ಮೇಲೆ ನಿನಗೆ ಎಷ್ಟು ಬೇಕೋ ಅಷ್ಟು ಹೊಡ್ಕತಾ ಇರು.
ಅಪ್ಪ ಪಿಂಕ ಕೊಟ್ಟೆಲ್ಲಪ್ಪ ನನಗೆ ಬಂಪರ್ ಲಾಟ್ರಿನ.
ಬತ್
ಕಬ್ಬುನ್ ಗಾಡಿ ಹೊಡಿತಿದಲ್ಲ ಕರ್ಕ ಬಂದ್ಬಿಟ್ಟು ಅವಳು ದೊಡ್ಡದು ಎಷ್ಟು ಬೇಕು ಹೊಡ್ಕೊ ಅಂತಾಳೆ ಅಂತ ಭಗವಾನ್ ನಾಡುವ ಪಿಂಕ ನಿನ್ಗೆ ಇಲ್ಲಿಂದ ಅಡ್ಬಿಡ್ತೀನಿ. ಆದ್ರೂ ರೀ ನಿಮ್ದು ದೊಡ್ಡದು ಮನ್ಸು ರೀ ಮನ್ಸು.
ಏನು ಏನು ಸರಿ,
ಈ ಕೆ ಎಂ ದೊಡ್ಡಿಲ್ಲ ನಿಮ್ಮಂತ ಸುಂದರವಾದ ಹುಡುಗಿನ ನಾನು ನೋಡೇ ಇಲ್ಲ.
ಈಗೇನು ಪುರಾಣ ಹೇಳ್ತಾನೆ ಇರ್ತೀಯೋ ಅಥವಾ ಬೇಗ ಬೇಗ ಹೊಡ್ಕತೀಯೋ?
ಹೊಡಿತೀನಿ ಬಿಡ್ರಿ, ಕ್ಲೀನಾಗಿ ನಿಂತ್ಕೊಳ್ಳಿ.
ಹ್ಮ್.
ಆಹಾ ಓಹೋ, ಏನ್ರಿ ನಿಮ್ಮ ಎರಡು
ಏ ಏನು ಅದೆರಡು?
ರೀ ಮಿಳ ಮಿಳ ಹೊಳಿತಾರ ಕಣ್ಗಳು ಕಣ್ರಿ ಕಣ್ಗಳು.
ಅಯ್ಯೋ, ನಾನೆಲ್ಲೋ ಅದು ಅನ್ಕೊಬಿಟ್ಟಿದ್ದೀನಿ.
ಅನ್ಕತೀಯವ? ಅನ್ಕದ್ರೆ ಏನ್ ಮಾಡ್ತೀಯಾ? ಬಡ್ಡಿ ಮ ವಯಸ್ಸು ಅಂತಿದ್ದು
ಅಯ್ಯಯ್ಯೋ, ಏನ್ ಇವನೇನ್ ಮುದ್ಕ ಆಗೋ ಮನೆ ಆಟಾಡ್ತಾವ ನೀವು ಇವನು ವಯಸ್ಸಾಕಲ್ಲ.
ಅನ್ಕತೀಯ. ಸರಿ
ಸರಿ ಆಯ್ತು, ಬೇಗ ಬೇಗ ಹೊಡ್ಕೋಬೇಕು. ಹ
ಎತ್ತಿ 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 ಹೊಡಿತಾ ಇದ್ದೀನಿ ಎತ್ತಿ.
ಏ ಏನು ಅದು ಎತ್ತದು?
ಥೂ ಕತ್ತ ಕಣ್ರಿ, ಕತ್ತ ನೀಟಾಗಿ ಎತ್ತರ ತಾನೇ ನಾನು ಕರೆಕ್ಟಾಗಿ ಹೊಡಿಯೋದು.
ಅಲ್ಲ ಕಾಶಿ, ಇನ್ನು ಒಂದ್ಸಲಿ ಕೂಡ ಫೋಟೋ ಹೊರ್ದಿಲ್ಲ, ಆಗ್ಲೇ ಈ ಪಾರ್ಟಿ ಬೇವ್ರು ಕಿತ್ಕೊ ಹೋಯ್ತಾ ಇದೆ. ಇನ್ನೇನಾದ್ರೂ ನೀನು ಒಡೆಯಕ್ಕೆ ಶುರು ಮಾಡ್ಬಿಟ್ರೆ ಇನ್ನೆಲ್ಲೆಲ್ಲಿ ತನ ಬೇವ್ರು ಕಿತ್ಕೊ ಹೋಯ್ತದೋ ಏನೋ.
ಏನ್ ಮಾಡ್ತೀರಿ, ಅನುಭವ ಸಿಕ್ತು, ಬಡ್ಡಿ ಮಾವಂದ ಆಸೆ ದೊಡ್ಡದು, ಏನು ಮಾಡೋಕ್ಕಾಗಲ್ಲ.
ಹೌದಾ? ಹಾ, ಈಗ ನನ್ ಜೊತೆ ಇದೆಯಲ್ವಾ, ಅನುಭವ ಚೆನ್ನಾಗಿ ಆಯ್ತದೆ ಬಿಡು.
ಆ ಅಯ್ಯೋ ಸರಿ ಬಿಡಿ, ನಿಂತ್ಕೊಳ್ಳಿ ನೀಟಾಗೆ.
ಸರಿ ಆಯ್ತು. ಹಾ ಹ್ಮ್ ಹ್ಮ್
ಆ
ನೀನೇನ್ ಫೋಟೋ ಹೊಡ್ಕತ್ತಿದ್ಯೋ ಅಥವಾ ನಿನಗೆ ನೀನೇ ಹೊಡ್ಕತ್ತಿದ್ಯೋ?
ಇಲ್ಲ ಕಣ್ರಿ, ನೀವ್ ಹಿಂಗೆ ಬಿಗಿ ಹಿಡ್ದು ನಿಂತ್ಕೊಂಡ್ರೆ ಕಾಣಿಸ ಹೆಣ ಸತ್ತೋರಂಗೆ ಹೆಂಗ್ ಹೊಡೆಯೋದು?
ಆ ಲೋ,
ಸಡಲ್ ಬಿಡ್ರಿ, ಹೊಡಕ್ ಚೆನ್ನಾಗಿರ್ತದೆ ರೀ.
ನಾನು ಫ್ರೀಯಾಗಿ ನಿಂತಿರೋದು ಕಲ.
ನೀವು ಫ್ರೀ ಆಗಿ ಬಿಟ್ಟಷ್ಟು ಚೆನ್ನಾಗಿ ಹೊಡಿತೀನಿ ಫೋಟೋನಾ.
ಹ್ಮ್ ಏನ ಅದನ್ನ ಮಧ್ಯಕ್ಕೆ ಸೇರಿಸ್ಕೊ ಆಮೇಲೆ. ಸರಿ ಆಯ್ತು. ಹ್ಮ್
ಆ ಸೂಪರ್ ಫ್ಯಾಂಟಾಸ್ಟಿಕ್.
ಅದೇನ್ ಹೊಡಿತೀಯೋ ಏನೋ, ನಾನೇ ನಿನ್ಗೆ ಹೊಡಿಬೇಕಾಯ್ತು ಅಷ್ಟೇ. ಆಮೇಲೆ ನೀನ್ ಹಿಂಗ್ ಹೊಡಿಯಕ್ ಹೋದ್ರೆ. ಹ್ಮ್ ಆಮೇಲೆ ಸಂಜೆ ಬರ್ತೀನಿ, ಫೋಟೋ ಕೊಟ್ಬಿಡ್ಬೇಕು.
ಸಂಜೆ ಅಂದ್ರೆ ಎಷ್ಟೊತ್ತು ಬರ್ತೀರಾ?
ಆ ಒಂದು ಆರು ಗಂಟೆಗೆ.
ಬೇಡ ಬೇಡ, ಅಲ್ಲಿ ನಮ್ಮ ಗುಡಣ ಬಾತುನ ಇರ್ತಾನೆ, ನಮ್ಮ ಪುಡ್ಸಿದ ಕೇಸ್ ಬನ್ ಇರ್ತಾನೆ.
ಮತ್ತೆ
ಹತ್ತು ಗಂಟೆ ಮೇಲೆ ಹತ್ತುವರೆ ಅಷ್ಟಲ್ಲಿ ಬಂದ್ಬಿಡು, ಕೊಡ್ತೀನಿ.
ಯಾಕೆ ಒಬ್ಳೆ ಬತ್ತಳೆ ಚೆನ್ನಾಗಿ ಗುಜ್ಜಾಡ್ ಮುಡ್ಬ ಅಂತನಾ?
ಆ? ಏ ಅದೆಲ್ಲ ಆಗೋದಿಲ್ಲ ನನ್ನ ಕೈಲಿ. ಆ? ನಿಮ್ಮಂಥವ್ರನ್ನ ಎಷ್ಟು ಜನ ನಾನು ನೋಡಿಲ್ಲ. ಆ? ನನಗೆ ಚಳ್ಳೆಹಣ್ಣು ತಿನ್ಸಕ್ ಬರ್ತಾ ಇದೀಯಾ? ಆ? ಏ ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಹೇಳಿ ಟೈಮ್ ಬರ್ತೀನಿ, ಆಗ್ಲೇ ನೀನ್ ಫೋಟೋ ಕೊಡ್ಬೇಕು, ಸರಿನಾ?
ಇಲ್ಲ ಇವಳ ಅಲ್ಲ ಕಣ, ಇವಳೇನೋ ಆರ್ಡಿನರಿ ಹಾಲಿನ ಕೇನು ಅಂತ ತಿಳ್ಕೊಬಿಟ್ಟಿದೆ. ಇವಳು ಸ್ಪೆಷಲ್ ಆಗಿ ಅವಳೆ. ಇವಳ ನಮ್ಮೂರ್ ಫುಡ್ಸಿದ ಥರ ಬೇರೆ ಥರನೇ ಹ್ಯಾಂಡಲ್ ಮಾಡಬೇಕು.
ಏನದು ಗೊಣಗ್ತಾ ಇರೋದು?
ಏನಿಲ್ಲ ಬಿಡಿ, ನಿಮ್ದು ಸ್ಪೆಷಲ್ ಆಗೈತೆ ಕ್ಯಾನು.
ಹ ಏನು ಕ್ಯಾ- ಯಾ- ಇದು ಸ್ಪೆಷಲ್ ಆಗೈತಾ? ಆ? ಎಲ್ರ ಮನೇಲಿ ಇರೋದೇ ಕಲ ಕ್ಯಾನ್ ಇದು. ಆ?
ಅದು ನಿಮ್ಮ ಕೈಲಿರೋದ್ರಿಂದ ಅದು ಸ್ಪೆಷಲ್ ಆಗಿರೋದು.
ಹೌದಾ?
ಆ
ಹ್ಮ್ ಹಾಗಾದ್ರೆ ಇದೇ ಖುಷಿಲಿ ಏನ್ ಮಾಡೋಣ ಅಂತ?
ಇದೇ ಖುಷಿಗೇನಿಲ್ವಾ?
ಹ?
ಇದೇ ಖುಷಿಗೇನಿಲ್ವ?
ಏನ್ ಮಾಡೋನು? ಈ ಪಾಟಿ ಕಿತ್ಕೊ ಹೋಯ್ತದಲ್ಲ, ಇನ್ನೊಂದ್ ಸಾಂಗ್ ಏನಾದ್ರು ಹಾಕ್ಬಿಟ್ರೆ ಮಗಂದ್ ಎಲ್ಲ ಹರ್ದೋಯ್ತದೆ, ಕೆರೆ ಹರ್ದೋದಂಗೆ.
ಹರಿದ್ ಹರಿತಾ ಇರ್ಲಿ, ಸುರಿ ಸುರಿತಾ ಇರ್ಲಿ, ಮಾಡು ಮಾಡ್ತಾ ಇಲ್ವಾ?
ಹ ಮಾಡೋದ್ ಮಾಡ್ತಾನೆ ಇರುವಾ.